ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತಾ? ರಾಜ್ಯ ಕಾಂಗ್ರೆಸ್ನಲ್ಲಿ ಈ ಬಗ್ಗೆ ಸಂಚಲನವೇ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಹಾಗೆ parameshwara mahadevappa close door meeting ನಡೆಸಿದ್ದಾರೆ. ಬಹಳ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ ಈ ಒಂದು ಚರ್ಚೆ. ನಿನ್ನೆ ಕ್ಯಾಬಿನೆಟ್ ಸಭೆ ಇತ್ತು, ನಂತರ ನಾಯಕರ ನಡುವೆ ಮಾತುಕತೆ ಆಗಿದೆ. ಕಾವೇರಿ ನಿವಾಸದಲ್ಲಿ ಒಂದು ಗಂಟೆಗಳ ಕಾಲ ಮೂವರು ಸಚಿವರು, ಅಂದರೆ ಸಿಎಂ ಸೇರಿದಂತೆ ಸಚಿವರು ಶ ಒಂದು ಸಭೆಯನ್ನು ಮಾಡಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಬಂದರೆ ಏನ್ ಮಾಡಬೇಕು ಅನ್ನುವಂಥ ಮಾತುಕತೆ ಆಗಿದೆ. ಇಲ್ಲಿ ಆಪ್ತರ ಬಳಿ ನಾನು ಸಿಎಂ ಆಗೇ ಆಗ್ತೀನಿ ಅಂತ ಹೇಳಿಕೊಂಡಿದ್ದಾರೆ dk shivakumar. ಹಾಗಾಗಿ ಈಗ siddaramaiah ಫುಲ್ ಅಲರ್ಟ್ ಆಗಿಬಿಟ್ಟಿದ್ದಾರೆ. ಏನಪ್ಪ dk shivakumar ಹಿಂಗೆ ಓಡಾಡ್ಕೊ ಅಂದರೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಗೊತ್ತಿದೆ ಏನಾಗುತ್ತೆ ಅಂತೇಳಿ. ಆದರೂ ಕೂಡ ಈಗ ಸಚಿವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಡಿನ್ನರ್ ಕೂಡ ಕರೆದಿದ್ದಾರೆ ಹದಿಮೂರಕ್ಕೆ. ನವೆಂಬರ್ ಇಪ್ಪತ್ತರೊಳಗಡೆ ಸಿಎಂ ಆಗ್ತೀನಿ ಅಂತ dk shivakumar ಹೇಳಿದ್ದಾರಂತೆ ತಮ್ಮ ಆಪ್ತರ ಬಳಿ. ಹಾಗಾಗಿನೇ ಈಗ ಸಿಎಂಗೆ ಒಂದು ರೀತಿ ಟೆನ್ಷನ್ ಶುರುವಾಗಿರಬಹುದಾ? ಈ ವಿಚಾರ ತಿಳಿದು ಅದನ್ನ ತಪ್ಪಿಸೋಕೆ ಪ್ಲಾನ್ ಮಾಡಿದ್ರ ಹಾಗಾದ್ರೆ ಮೂವರು ನಾಯಕರು? ಯಾಕಂದ್ರೆ ಆ ಚರ್ಚೆಗೆ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾತುಕತೆ ನಡೆದಿದೆ. ಅಥವಾ dk shivakumar ಅವರ ಪ್ರಕಾರವಾಗಿ ಸಿಎಂ siddaramaiah ಕೆಳಗಿಳಿದ್ರೆ ಅಲ್ಲಿ ಯಾರನ್ನು ಕೂರಿಸ್ಬೇಕು? dalit cm ವಿಚಾರ ಮುನ್ನೆಲೆಗೆ ತರುವಂಥ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ? dk shivakumar ಅವರಿಗೆ ಆಯ್ತು, ಬದಲಾವಣೆ ಆಯ್ತು ಅಂದ್ರೆ ಅವ್ರಿಗೆ ಬಿಟ್ಕೊಡೋದು ಬೇಡ. ಆ ಟೈಮ್ನಲ್ಲಿ ದಲಿತ ದಾಳವನ್ನು ಉರುಳಿಸಲಿಕ್ಕೆ ಈ ಸಂದರ್ಭದಲ್ಲಿ ಪ್ಲಾನ್ ಮಾಡಿದ್ರ ನಾಯಕರು. ಅಂತಹ ಸಂದರ್ಭ ಬಂದ್ರೆ ತಯಾರಾಗಿ ಅಂತ parameshwara ಅವ್ರಿಗೆ ಏನಾದರೂ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟು ಕೊಟ್ಟಿರಬಹುದಾ? ಯಾಕಂದ್ರೆ ಮಾತುಕತೆಗಳು ಹಾಗೆ ಕುತೂಹಲವನ್ನು ಮೂಡಿಸ್ತಾ ಇದ್ದಾವೆ. ಸಿ ಎಮ್ಮು, parameshwara ಹಾಗೆ mahadevappa ಈ ಮೂವರು ನಾಯಕರು ಸಭೆ ನಡೆಸಿದ್ದಾರೆ. ಮತ್ತೆ ಮೊನ್ನೆ ಜಾರಕಿಹೊಳಿ, mahadevappa, parameshwara ಕೂಡ ಸಭೆಯನ್ನು ಮಾಡಿದ್ರಲ್ವಾ? ಹಾಗಾಗಿನೇ ಯಾಕೆ ಅನುಮಾನಗಳು ಬರುತ್ತೆ ಅಂತ ಹೇಳಿದ್ರೆ, ಈ ಟೈಮ್ನಲ್ಲಿ ಬದಲಾವಣೆ ಕೂಗು, ನವೆಂಬರ್ ಕ್ರಾಂತಿ ಆಗುತ್ತೆ, ಸಚಿವ ಸಂಪುಟ ಪುನಾರಚನೆ ಆಗುತ್ತೆ, ಅದು ಕಂಪ್ಲೀಟ್ ಆಗಿ ಆಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಲ್ವಾ? ಇವೆಲ್ಲ ನೋಡ್ತಾ ಇದ್ರೆ ಏನೋ ಮಹತ್ತರವಾದಂಥ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ ಆದರೂ ಅಚ್ಚರಿ ಪಡಬೇಕಾಗಿಲ್ಲ.